ಹಲೋ ಸ್ನೇಹಿತರೆ, ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ನಿಮ್ಮ ಮನೆಯ ಈ ಭಾಗ ಹೇಗಿರ್ಬೇಕು? ಈ ಭಾಗ ಚೆನ್ನಾಗಿದ್ದಷ್ಟು ನಿಮ್ ಚೆನ್ನಾಗಿರುತ್ತೆ ನಿಮ್ ದಾಂಪತ್ಯ. ಯಾವ ಭಾಗ ಅದು ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ LifecoachSheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಮಾಹಿತಿಯನ್ನ ನೀಡ್ತೀನಿ, ಜೀವನ ಕೌಶಲ್ಯವನ್ನ ಹೇಳಿಕೊಡ್ತೀನಿ. ಇದು ನಿಮ್ಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟವಾದ ವಿಡಿಯೋಗಳನ್ನ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಸ್ನೇಹಿತೆಯರೇ, ಮನೆಯಲ್ಲಿ ನಮ್ ಹೆಣ್ಮಕ್ಳಿಗೆ ಐದು ಭಾಗಗಳು ಬಹಳ ಇಷ್ಟ ಆಗ್ತವೆ. ಒಂದನೇದು ಅಡಿಗೆ ಮನೆ, ಎರಡನೇ ದೇವ್ರ ಮನೆ, ಮೂರನೇದು ಹಾಲು, ನಾಲ್ಕನೇದು ಬಾತ್ರೂಮ್ಗಳು, ಐದನೇದು ಯಾವುದು ಬೆಡ್ರೂಮ್. ಇಷ್ಟೇ ಇರೋದಲ್ವಾ ಮನೆ ಅಂದ್ರೆ. ಸೊ ಸ್ಟಿಲ್ ಇದ್ರಲ್ಲಿ ತುಂಬಾ ನೆಗ್ಲೆಕ್ಟ್ ಆಗುವಂಥದ್ದು ಯಾವ್ದು ಗೊತ್ತಾ? ಬೆಡ್ರೂಮು. ಹಾಲಿಗೆ ಜನ ಎಲ್ಲ ಬರ್ತಾರೆ ಅಂತ ಡೆಕೋರೇಟ್ ಮಾಡ್ತೀರಾ, ಮನೆಗ್ ಬಂದವ್ರು ಏನ್ ಅನ್ಕೋತಾರೆ ಅಂತ ನೀಟಾಗಿರ್ತೀರಾ. ಅಡ್ಗೆ ಮನೆ ಚೆನ್ನಾಗಿರ್ಬೇಕು, ಅಲ್ಲಿ ಹೋದ ತಕ್ಷಣ ಅಡ್ಗೆ ಮಾಡೋ ಮೂಡ್ ಬರ್ಬೇಕು, ಫ್ರೆಶ್ ಅನ್ಸ್ಬೇಕು, ತಾಜಾ ಇರ್ಬೇಕು, ಸ್ವಚ್ಛವಾಗಿದ್ದಷ್ಟು ಅಡ್ಗೆ ಚೆನ್ನಾಗಿರುತ್ತೆ. ಸೊ ಆದ್ರಿಂದ ಅಡ್ಗೆ ಮನೆಯನ್ನ ಕ್ಲೀನ್ ಮಾಡ್ಕೋತೀರಾ. ದೇವ್ರ ಮನೆ ನ್ಯಾಚುರಲ್, ನಮ್ಮ ಹೆಣ್ಮಕ್ಳಿಗೆ ದೇವ್ರು ಅಂದ್ರೆ ಬಹಳ ಭಯ ಭಕ್ತಿ. ಸೊ ದೇವ್ರ ಪಾತ್ರೆ ಎಲ್ಲ ಚೆನ್ನಾಗಿ ತಿಕ್ಕಿ ಉಜ್ಜಿ ಖುಷಿಯಾಗಿ ಇಟ್ಕೋತೀರಾ. ದೇವ್ರಿಗೂ ಫುಲ್ ಖುಷಿಯಾಗಿ ಅವನ ಮನೇನ ಸೆಟ್ಲ್ ಆಗ್ಬಿಡ್ಬೇಕು, ಆ ತರ ನೋಡ್ಕೋತೀರಾ. ಆಮೇಲೆ ಬಾತ್ರೂಮು, ಎಸ್, ಮನೆಗ್ ಬಂದವರು ಬಾತ್ರೂಮ್ಗೂ ಹೋಗ್ತಾರೆ, ನೀವು ಬಾತ್ರೂಮ್ಗೆ ಹೋಗ್ತೀರಾ, ನಿಮ್ಗೂ ಸ್ವಚ್ಛವಾಗಿರ್ಬೇಕು. ಆದ್ರಿಂದ ಬಾತ್ರೂಮ್ಗೆ ಎಲ್ಲ ಏನೇನ್ ಸಿಗತ್ತೆ ಎಲ್ಲ ಆಸಿಡ್ ಯಾವ್ದ್ಯಾವ್ದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಅದೆಲ್ಲ ಹಾಕ್ಬಿಟ್ಟು ಸ್ವಚ್ಛವಾಗಿ ಇಟ್ಕೋತೀರಾ. ಆದ್ರೆ ಯಾವತ್ತಾದ್ರೂ ನಿಮ್ಮ ಬೆಡ್ರೂಮ್ ಬಗ್ಗೆ ಯೋಚನೆ ಮಾಡ್ತೀರಾ? ನಿಮ್ಮ ಬೆಡ್ಶೀಟು ಎಷ್ಟು ಕೊಳೆ ಆಗಿದೆ, ನಿಮ್ಮ ಬೆಡ್ ಯಾವ ತರ ಮಡ್ಚ್ಕೊಂಡಿರುತ್ತೆ, ನಿಮ್ಮ ಬೆಡ್ರೂಮ್ ಅಲ್ಲಿ ಎಷ್ಟು ಸಾಮಾನಿದೆ, ಇದನ್ನೆಲ್ಲ ಗಮನಿಸಿದ್ದೀರಾ? ಅಲ್ಲಿ ನೋಡಿದ್ರೆ ತುಂಬಾ ಮನೆಗಳಲ್ಲಿ ಆ ಬೆಡ್ಶೀಟ್ ಯಾವಾಗೋ ಚೇಂಜ್ ಆಗುತ್ತೆ. ಆ ಬೆಡ್ಶೀಟು ಅಲ್ಲಿ ಅಲ್ಲೇ ಮಲಗೋದು, ಅಲ್ಲೇ ತಿನ್ನೋದು, ಅಲ್ಲೇ ಎದ್ದೇಳೋದು, ಅದೊಂಥರ ಮೆಜೆಸ್ಟಿಕ್ ಕಾಂಪೌಂಡ್ ತರ ಆಗ್ಬಿಟ್ಟಿರುತ್ತೆ. ಆ ತರ ಮಾಡ್ಕೊಳ್ಬೇಡಿ. ಮನೆಯ ಈ ಭಾಗ ಇದೆಯಲ್ಲ, ಇಲ್ಲಿ ದಾಂಪತ್ಯ ನಡೆಯುತ್ತೆ. ಒಂದು ಹಂತದಲ್ಲಿ ಯೌವನ ತುಂಬಾ ಚೆನ್ನಾಗಿದ್ದಾಗ, ಆಸೆ ಇದ್ದಾಗ ನಿಮ್ಗೆ ನಾನೀಗ ಹೇಳ್ತಾ ಇರುವ ಮಹತ್ವ ಗೊತ್ತಾಗೋದಿಲ್ಲ. ಯಾವಾಗ ಆ ಒಂದು ಮದುವೆ ಆಗಿ ಒಂದೆರಡು ವರ್ಷ ಆ ದಾಂಪತ್ಯದ ಕ್ರೇಜ್ ಕಡಿಮೆ ಆಗುತ್ತಲ್ಲ, I mean ಬೆಡ್ರೂಮಿನ ಕ್ರೇಜ್ ಕಡಿಮೆ ಆಗುತ್ತಲ್ಲ, ಆವಾಗ ನಾನೀಗ ಹೇಳ್ತಿದ್ದರ ಮಹತ್ವ ಗೊತ್ತಾಗುತ್ತೆ. ಹೌದು ಅಲ್ವಾ? ಕಮೆಂಟ್ ಅಲ್ಲಿ ಹೇಳಿ. ಸೊ ಬೆಡ್ರೂಮಿಗೆ ಬಂದಾಗ ಗಂಡ ಹೆಂಡತಿ ಇಬ್ರಿಗೂನು ಒಂದು ಧನಾತ್ಮಕ ಮೂಡ್ ಬರ್ಬೇಕು, ಎಸ್ ಅಂತ ಅನ್ಸ್ಬೇಕು ಅಂತಂದ್ರೆ ಆ ಬೆಡ್ರೂಮು ಶುಭ್ರವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು, ಚಂದ ಇರ್ಬೇಕು. ಒಳ್ಳೆ ಬೆಡ್ಶೀಟು, ಒಳ್ಳೆ ತಲೆದಿಂಬು, ಆಮೇಲೆ ಒಳ್ಳೆ ಗಾಳಿ ಬೆಳಕು, ಈ ತರ ಇದ್ದಾಗ ಅಲ್ಲಿ ಸಹಜವಾಗಿ ಒಂದು ಪ್ರೀತಿಯ ವಾತಾವರಣ ಬರುತ್ತೆ. ಎಸ್, ನಾನು ಈಕೆಯ ಜೊತೆ ಸ್ಪೆಂಡ್ ಮಾಡ್ಬೇಕು, ಅವ್ರ ಜೊತೆ ನಾನು ಈಗ ಕೂತ್ಕೊಂಡು ಎರಡು ಮಾತಾಡ್ಬೇಕು, ಈ ತರ ನಿಮ್ಗೂ ಅನ್ಸುತ್ತೆ. ಹೀಗೆ ಅನ್ಸಿದಾಗ ಅಲ್ಲಿ ಏನೋ ಒಂದು ಘಟಿಸೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಎಷ್ಟು ಸಾರಿ ಏನ್ ಗೊತ್ತಾ, ನೀವು ಬೆಡ್ರೂಮ್ ಅನ್ನ ಕ್ಲೀನ್ ಆಗಿ ಇಟ್ಕೊಂಡಿಲ್ಲ ಅಂತಂದ್ರೆ ಧೂಳು ಮತ್ತೆ ಈ ಪ್ರಾಣಿಗಳು, ಗೊತ್ತಿಲ್ಲದ ಪ್ರಾಣಿಗಳು ಇರ್ತವೆ. ಕೆಲವೊಂದ್ಸಾರಿ ಬೆಕ್ಕು ಬಂದ್ ಮನ್ಕೊಂಡಿರುತ್ತೆ, ಕೆಲವೊಂದ್ಸರಿ ನಾಯಿ ಸಾಕಿರ್ತಾರೆ, ಅದು ಬಂದ್ ಮನ್ಕೊಂಡಿರುತ್ತೆ. ಆಮೇಲೆ ನಿಮ್ಮದೇ ಕಾಲು ಧೂಳುಗಳು, ನಿಮ್ಮದೇ ರೋಮಗಳು ಬಿದ್ದಿರ್ತವೆ. ಇದರಿಂದ ನಂತರ ನೆಗೆಟಿವ್ ಎನರ್ಜಿ ಆ ರೂಮಲ್ಲಿ ಸ್ಪ್ರೆಡ್ ಆಗುತ್ತೆ. ಅದೇ ತರ ನಿಮ್ಮ ಬಾಡಿ ಸ್ಮೆಲ್, ಒಂದೊಂದು ದೇಹಕ್ಕೆ ಒಂದೊಂದು ವಾಸನೆ ಇರುತ್ತೆ, ಆ ವಾಸನೆ ರೂಮಲ್ಲೆಲ್ಲ ತುಂಬಿಕೊಂಡಿರುತ್ತೆ. ಇದು ಕೂಡ ಕೆಲವೊಂದ್ಸರಿ ಇರಿಟೇಷನ್ ಕೊಡುತ್ತೆ. ಹೀಗೆ ಇರಿಟೇಷನ್ ಕೊಡುವಂತಹ ಬೆಡ್ರೂಮ್ ಅಲ್ಲಿ ನಿಮ್ಮ ದಾಂಪತ್ಯ ಮುದುಡಿ ಸಾಯ್ಬೋದು. ಸೊ ನಿಮ್ಮ ದಾಂಪತ್ಯದಲ್ಲಿ ಈ ಒಂದು ವಿಷಯವನ್ನ ಗಮನದಲ್ಲಿ ಇಟ್ಕೊಂಡಿದ್ದೀರಾ, ನೋಡಿದ್ದೀರಾ ಯಾವಾಗಾದ್ರೂ? ದಯವಿಟ್ಟು ಇದನ್ನ ಗಮನಿಸಿ. ಇವತ್ತೇನೆ ನಿಮ್ಮ ಬೆಡ್ರೂಮ್ ಅನ್ನ ಗಮನಿಸಿ, ಅದನ್ನ ಸರಿಪಡಿಸ್ಕೊಂಡು ನೋಡಿ. ನಿಮ್ಗೆ ಎಷ್ಟೋ ಸಾರಿ ಸುಖ ನಿದ್ದೆ ಬರುತ್ತೆ, ಆಮೇಲೆ ಸಂತೋಷ ಕೊಡುತ್ತೆ. ಅಲ್ಲಿ ಗಂಡ ಬಂದಿಲ್ಲ ಅಥವಾ ಏನು ನಡೆದಿಲ್ಲ ಅಂತಂದ್ರೂ ನಿಮ್ಮ ಮನಸ್ಸು ಹಗುರವಾಗಿ ಸುಖವಾಗಿ ನಿದ್ದೆಯನ್ನ ಮಾಡಬಹುದು. ಹೊಸ ಒಂದು ಆಲೋಚನೆ ಬರ್ಬಹುದು, ಹೊಸ ಐಡಿಯಾಗಳು ಬರ್ಬೋದು. ಆಮೇಲೆ ಜೀವನ ಉತ್ತಮಗೊಳ್ಳೋದಕ್ಕೆ ನಿಮ್ಮ ಜೀವನದಲ್ಲಿ ಹೊಸ ಹೊಸ ಬದಲಾವಣೆಗಳು ಕಾಣಬಹುದು. ಆ ಬದಲಾವಣೆ ಯಾವಾಗತ್ತೆ? ನಮ್ಮ ಮನಸ್ಸಿನಲ್ಲಿ ಆಗುತ್ತೆ. ನಮ್ಮ ಮನಸ್ಸು ಯಾವಾಗ ಧನಾತ್ಮಕವಾಗಿರುತ್ತೆ? ನಮ್ಮ ಸುತ್ತಲಿನ ವಾತಾವರಣ ಧನಾತ್ಮಕವಾಗಿದ್ದಾಗ. ನೀವು ಆಲ್ಮೋಸ್ಟ್ ಆರರಿಂದ ಎಂಟು ಗಂಟೆ ಆ ಬೆಡ್ ಮೇಲೆ ಕಳೀತೀರಲ್ಲ, ಸೊ ಆ ಬೆಡ್ ಅನ್ನ ನೀಟಾಗಿ ಮಡಚಿಡುವಂಥದ್ದು, ಬೆಡ್ ಸ್ಪ್ರೆಡ್ ಚೇಂಜ್ ಮಾಡುವಂಥದ್ದು, ಆಗಾಗ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಘಮ ಘಮ ಅಂತ ಬಿಸಿಲು ಪರಿಮಳ ಬರ್ತಾ ಇದ್ರೆ ಆ ಬೆಡ್ಗೆ ಏನ್ ಚೆನ್ನಾಗಿರುತ್ತೆ ಗೊತ್ತಾ? ಆಹಾ, ಸಂತೋಷ ಸುಖ ನಿಮ್ದಾಗತ್ತೆ. ನೀಟಾಗಿ ಒಂದು ರಿಂಕಲ್ಸ್ ಇದ್ದೆ ನೀಟಾಗಿ ಬೆಡ್ ಹಾಕಿ ಮನೆಗೆ ನೋಡಿ. ಅವ್ರು ಬೇರೆಯವ್ರಿಗೆ ಯಾರಿಗೂ ಮೂಡ್ ಬರುತ್ತೋ ಇಲ್ವೋ, ನಿಮ್ಗೆ ಒಂದು ಜೀವನದಲ್ಲಿ ಹೊಸ ಸಂತೋಷ, ಹೊಸ ವಿಷಯ ಜೀವನದಲ್ಲಿ ಬರೋದಕ್ಕೆ ಶುರುವಾಗುತ್ತೆ. ಟ್ರೈ ಮಾಡಿ ನೋಡಿ. ಇದು ಕೂಡ ನಿಮ್ಮ ಯಶಸ್ಸಿನ ಒಂದು ಏನು ಸ್ಫೂರ್ತಿಯ ಮಾತು ಅಂತ ಅರ್ಥ ಮಾಡ್ಕೊಳ್ಳಿ, ಅದನ್ನ ಅಳವಡಿಸ್ಕೊಳ್ಳಿ, ಜೀವನ ಚೆನ್ನಾಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಪುಟಾಣಿ ಸಂಚಿಕೆ ಆದ್ರೂ ತುಂಬಾ ಮಹತ್ವದ ಸಂಚಿಕೆ ಅಂತ ನನ್ಗನ್ಸುತ್ತೆ. ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ರೀತಿಯ ಉತ್ತಮ ಮಾಹಿತಿ ನನ್ನ ಪ್ರೀತಿಯ ಗೃಹಿಣಿ ಸ್ನೇಹಿತೆಯರಿಗಾಗಿ. ನಮಸ್ಕಾರ.